ಇಪ್ಪತ್ತೈದು ಮಂದಿ telugu stars ಮೇಲೆ ಕೇಸ್ ಹಾಕಲಾಗಿದೆ. ಆನ್ಲೈನ್ ಬೆಟ್ಟಿಂಗ್ ಆಪ್ನಲ್ಲಿ ಪ್ರಚಾರ ಮಾಡಿದ್ರು ಈ ಸ್ಟಾರ್ಸ್. ನಟ ಪ್ರಕಾಶ್ ರೈ, ವಿಜಯ್ ದೇವರಕೊಂಡ, ರಾಣಾ, ಪ್ರಣೀತಾ, ಮಂಚುಲಕ್ಷ್ಮಿ, ಶ್ರೀಮುಖಿ, ನಿಧಿ ಅಗರ್ವಾಲ್ ಸೇರಿದಂತೆ ಇಪ್ಪತ್ತೈದು ಮಂದಿ ಮೇಲೆ ಕೇಸ್ ದಾಖಲಾಗಿದೆ. ನೋಡಿ, ಆನ್ಲೈನ್ ಬೆಟ್ಟಿಂಗ್ ಆಪ್ನಲ್ಲಿ ಪ್ರಚಾರ ಮಾಡಿದ್ರು ಈ ಸ್ಟಾರ್ಸ್ಗಳು. ನಿಮಗೆ ಆ ಒಂದು ಆ್ಯಡ್ ತೋರಿಸ್ತಾ ಇದ್ದೀವಿ. ನಟ ಪ್ರಕಾಶ್ ರೈ ಇದ್ದಾರೆ, ವಿಜಯ್ ದೇವರಕೊಂಡ, ರಾಣಾ, ಪ್ರಣೀತಾ, ಮಂಚುಲಕ್ಷ್ಮಿ, ಶ್ರೀಮುಖಿ, ನಿಧಿ ಅಗರ್ವಾಲ್ ಸೇರಿದಂತೆ ಇಪ್ಪತ್ತೈದು ಮಂದಿ ಮೇಲೆ ಕೇಸ್ ದಾಖಲಾಗಿರುವುದು. ಹೈದರಾಬಾದ್ನ ಮಿಯಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೈಬರ್ ಪೊಲೀಸರು ಕೇಸನ್ನು ದಾಖಲಿಸಿಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಸೆಕ್ಷನ್ ತ್ರೀ ಒನ್ ಏಟ್ ಫೋರ್ ರ ಅಡಿ ನಟ ನಟಿಯರ ವಿರುದ್ಧ ಕೇಸ್ ಇಲ್ಲಿ ದಾಖಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಬೆಟ್ಟಿಂಗ್ ಆ್ಯಪ್ ಜೊತೆಗೆ ಇತ್ತೀಚಿನ ದಿನಗಳಲ್ಲಂತೂ ಈ ಬೆಟ್ಟಿಂಗ್ ಆ್ಯಪ್ಗಳು ಇಂಥ ಸ್ಟಾರ್ ನಟ ನಟಿಯರ ಬೆನ್ನತ್ತಿರೋದು ನಾವು ಗಮನಿಸ್ತಾನೇ ಇದ್ದೀವಿ. ಬಹಳಷ್ಟು ಜನ ಈ ಸ್ಟಾರ್ಸ್ ಪ್ರಚಾರವನ್ನು ಮಾಡಿಕೊಡ್ತಾ ಇದ್ದಾರೆ. ಬೆಟ್ಟಿಂಗ್ ಆ್ಯಪ್ನಲ್ಲಿ ಈ ಸ್ಟಾರ್ಸ್ ಕೂಡ ಪ್ರಚಾರ ಮಾಡಿನೇ ಈಗ ಇವರ ವಿರುದ್ಧ ಕೇಸ್ ದಾಖಲಾಗಿರುವಂಥದ್ದು. ನೋಡಿ, ಪ್ರಕಾಶ್ ರೈ ಇದ್ದಾರೆ, ದೊಡ್ಡ ಮಟ್ಟದ ಹೆಸರನ್ನ ಗಳಿಸಿರೋದು ಪ್ರಕಾಶ್ ರೈ. ಜೊತೆಗೆ ಅವರ ಅಭಿನಯಕ್ಕೆ ಶರಣಾಗಿರೋರೇ ಅಂದರೆ ಶರಣಾಗರದೇ ಇರೋರೇ ಇಲ್ಲ, ಅಷ್ಟು ಅದ್ಭುತವಾದಂಥ ನಟ. ಜೊತೆಗೆ ರಾಣಾ ಇದ್ದಾರೆ. ಇಂಥವರೆಲ್ಲ ಈ ರೀತಿಯಾಗಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ನಲ್ಲಿ ಪ್ರಚಾರ ಮಾಡ್ತಾ ಹೋದರೆ ಅದು ಕೆಟ್ಟ ರೀತಿಯಾದಂಥ ಪರಿಣಾಮ ಬೀರುತ್ತೆ. ನೋಡಿ, ಆನ್ಲೈನ್ನಲ್ಲಿ ಬೆಟ್ಟಿಂಗ್ಗೆ ಪ್ರೇರೇಪಣೆ ನೀಡ್ತಾ ಇದ್ದಾರೆ. ವೈಯಕ್ತಿಕ ಪೇಜ್ಗಳಿಂದಲೂ ಕೂಡ ಅಬ್ಬರದ ಪ್ರಚಾರ ಇದೆ. ತಮ್ಮ ತಮ್ಮ ವೈಯಕ್ತಿಕ ಪೇಜ್ಗಳಲ್ಲೂ ಕೂಡ ಇದನ್ನು ಹಂಚಿಕೊಂಡಿದ್ದಾರೆ. ಹೀಗಾಗಿ ಸ್ಟಾರ್ಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಸೆಲೆಬ್ರಿಟಿಗಳು ಸಾಮಾಜಿಕ ಸಂದೇಶವನ್ನ ನೀಡಬೇಕು. ಎಕ್ಸಾಕ್ಟ್ಲಿ ಈ ರೀತಿಯಾದಂಥ ಬೆಟ್ಟಿಂಗಿಗೆ ಕುಮ್ಮಕ್ಕು ನೀಡಬಾರ್ದು, ಅದು ಜನರಿಗೆ ಸಮಸ್ಯೆ ಆಗುತ್ತೆ. ನಿಮ್ಮನ್ನ ಆರಾಧಿಸುವವರಿಗೆ, ಅಭಿಮಾನಿಸುವವರಿಗೆ ನೀವು ಅನ್ಯಾಯ ಮಾಡ್ದಂಗಾಗುತ್ತೆ. ಸೆಲೆಬ್ರಿಟಿಗಳು ಸಾಮಾಜಿಕ ಸಂದೇಶವನ್ನ ನೀಡಬೇಕು, ಈ ರೀತಿಯಾದಂಥ ಬೆಟ್ಟಿಂಗಿಗೆ ಕುಮ್ಮಕ್ಕು ನೀಡಬಾರ್ದು. ಆನ್ಲೈನ್ನಲ್ಲಿ ಬೆಟ್ಟಿಂಗ್ಗೆ ಪ್ರೇರೇಪಣೆ ನೀಡ್ತಾ ಇದ್ದಾರೆ. ವೈಯಕ್ತಿಕ ಪೇಜ್ಗಳಿಂದಲೂ ಕೂಡ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ. ಹೀಗಾಗಿನೇ ಸ್ಟಾರ್ಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿರೋದು.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಫಿಲಂ ರಿಪೋರ್ಟರ್ ಕೀರ್ತಿ ಪಾಟೀಲ್. ಕೀರ್ತಿ ಪಾಟೀಲ್, ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ಹಲವು ನಟ ನಟಿಯರು ಈ ರೀತಿಯಾಗಿ ಬೆಟ್ಟಿಂಗ್ ಆ್ಯಪ್ಗಳಿಗೆ ಪ್ರಚಾರವನ್ನು ನೀಡ್ತಾನೆ ಹೋಗ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿತ್ತು. ಈಗ ಹೈದರಾಬಾದ್ ಪೊಲೀಸರು ಕಣ್ಣಿಟ್ಟಿರೋದು, ಜೊತೆಗೆ ಕೇಸನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಬೆಟ್ಟಿಂಗ್ ಆಡಬೇಡಿ ಅಂತ ಹೇಳಬೇಕಾಗಿರುವಂತಹ ನಟ ನಟಿಯರೇ ಬೆಟ್ಟಿಂಗ್ ಪ್ರಚಾರವನ್ನ ಮಾಡ್ತಿರುವಂಥದ್ದು ನಿಜಕ್ಕೂ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಅಂದ್ರೆ ಎಲ್ಲೋ ದುಡ್ಡುಗೋಸ್ಕರ ಮಾರು ಹೋಗ್ಬಿಟ್ಟಿದಾರ ಸೆಲೆಬ್ರಿಟೀಸ್ ಅನ್ನುವಂಥದ್ದು. ಈಗಾಗಲೇ ಹೈದರಾಬಾದ್ನಲ್ಲಿ ಆಗಿರುವಂತಹ ಒಂದು ಬೆಳವಣಿಗೆ Karnataka ಸೆಲೆಬ್ರಿಟಿಗಳಿಗೂ ಸಹ ಒಂದ್ ರೀತಿ ಶಾಕ್ ನೀಡಿದೆ, ಎಲ್ಲೋ ಒಂದ್ ರೀತಿ ಬಿಸಿ ಮುಟ್ಟಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೈದರಾಬಾದ್ನಲ್ಲಿ ಈಗಾಗಲೇ ಕೇಸ್ ದಾಖಲಾಗಿದೆ. ಇಪ್ಪತ್ತೈದಕ್ಕೂ ಹೆಚ್ಚು ಸೆಲೆಬ್ರಿಟಿಗಳ ಮೇಲೆ ಈಗಾಗಲೇ ಬೆಟ್ಟಿಂಗ್ ಪ್ರಚಾರವನ್ನ ಯಾರ್ಯಾರು ಮಾಡ್ತಿದ್ದಾರೆ, ಅದರಲ್ಲೂ ಸ್ವಂತ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಸಾಮಾಜಿಕ ತಮ್ಮ ವೈಯಕ್ತಿಕ ಪೇಜ್ಗಳಲ್ಲೂ ಸಹ ಬೆಟ್ಟಿಂಗ್ ಆಪ್ ಪ್ರಚಾರವನ್ನ ಮಾಡ್ತಿರುವಂತಹ ಸೆಲೆಬ್ರಿಟಿಗಳ ವಿರುದ್ಧ ಈಗ ಕೇಸ್ ದಾಖಲಾಗಿರುವಂತದ್ದು. ಪ್ರಕಾಶ್ ರೈ ಇರಬಹುದು, ನಮ್ಮ ಕನ್ನಡದ ನಟ ಪ್ರಕಾಶ್ ರೈ ಹಾಗೂ ಐಂದ್ರಿತಾ ರೈ, ಈಗ ಕನ್ನಡದಲ್ಲಿ ಇರುವಂತಹ ಐಂದ್ರಿತಾ ರೈ ಇರ್ಬೋದು, ಸಂಜನಾ ಆನಂದ್ ಇರ್ಬೋದು, ಈ ಇವರ ಮೇಲೂ ಸಹ ಎಲ್ಲಾದ್ರೂ ಈಗ ಕೇಸ್ ಬೀಳಬಹುದೇನೋ ಅನ್ನುವಂಥ ಒಂದು ಕ್ವಶನ್ ಮಾರ್ಕಿಗೆ ಬರ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಹೈದರಾಬಾದ್ನಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಸೆಲೆಬ್ರಿಟಿಗಳು ಅಂತ ಹೇಳಿದ್ರೆ ಅದರಲ್ಲಿ ಪ್ರಣೀತಾ ಅವರು ಕೂಡ ಇದ್ದಾರೆ, ಹಾಗೆ ಪ್ರಕಾಶ್ ರೈ ಅವರಿದ್ದಾರೆ, ವಿಜಯ್ ದೇವರಕೊಂಡ ಇರ್ಬೋದು, ರಾಣಾ ಅವರು ಇರ್ಬೋದು. ಹೀಗೆ ಹೆಸರು ಹೇಳ್ತಾ ಹೋದ್ರೆ ಒಂದಷ್ಟು ಲಿಸ್ಟ್ ಉದ್ದ ಬೆಳೀತಾನೆ ಹೋಗುತ್ತೆ. ಈಗಾಗಲೇ ಅವ್ರ ಮೇಲೆ ಕೇಸ್ ದಾಖಲಾಗಿರುವಂಥದ್ದು. ಹಾಗಾಗಿ ಈಗ ಕನ್ನಡದ ಸೈಬರ್ ಪೊಲೀಸರು ಏನಾದ್ರೂ ಎಚ್ಚೆತ್ತುಕೊಂಡು ಹದ್ದಿನ ಕಣ್ಣು ಇಡೋದಾದ್ರೆ ಈ ಸೆಲೆಬ್ರಿಟಿಗಳ ಮೇಲೂ ಇಡಬಹುದೇನೋ ಅನ್ನುವಂಥ ಈಗ ಒಂದು ಕುತೂಹಲ ಸಹ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂತಹ ಬಿಗ್ ಬಾಸ್ ಸ್ಪರ್ಧಿಗಳು ಸಹ ಈ ಬೆಟ್ಟಿಂಗ್ ಆಪ್ ನ ಪ್ರಚಾರ ಮಾಡ್ತಿರುವಂತದ್ದು. ಅದರಲ್ಲೂ ನಟ ಕಿಶನ್ ಅವರು ಇರ್ಬೋ ಇರುವಂತದ್ದು, ಜೊತೆಗೆ ಬುಲೆಟ್ ಪ್ರಕಾಶ್ ಅವರ ಪುತ್ರ ರಕ್ಷಕ್ ಬುಲೆಟ್ ಅವರು ಸಹ ಹೆಸರು ಕೇಳಿ ಬರ್ತಾ ಇದೆ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಬೆಟ್ಟಿಂಗ್ ಆಪ್ ನ ಪ್ರಚಾರ ಮಾಡ್ತಿರುವಂತಹ ಇವ್ರ ಮೇಲೆ, ಜೊತೆಗೆ ದುಡ್ಡಿನ ಆಸೆಯಿಂದ ಹೋಗ್ತಿರುವಂತಹ ಈ ಸೆಲೆಬ್ರಿಟಿಗಳ ಮೇಲೆ ಏನಾದ್ರೂ ಸೈಬರ್ ಪೊಲೀಸರು ಕಣ್ಣನ್ನ ಇಟ್ಟು ಇವರ ವಿರುದ್ಧ ಸಹ ಕೇಸ್ ದಾಖಲು ಮಾಡಬಹುದೇನೋ. ಜೊತೆಗೆ ಕನ್ನಡದ ಸೆಲೆಬ್ರಿಟಿಗಳಿಗೆ ಈಗಾಗಲೇ ಒಂದ್ ರೀತಿ ಬಿಸಿ ಮುಟ್ಸಿರೋ ರೀತಿ ಕಾಣ್ತಾ ಇದ್ದಾರೆ.
ವಿಪರ್ಯಾಸ ಅಂತ ಅಂದ್ರೆ ನೀವೇ ಹೇಳಿದ ಹಾಗೆ ಅಂದ್ರೆ ಒಳ್ಳೆಯ ಸಂದೇಶವನ್ನ ಕೊಡಬೇಕಾದಂಥ ಸೆಲೆಬ್ರಿಟಿಗಳು ಈ ರೀತಿಯಾದಂಥ ಬೆಟ್ಟಿಂಗ್ ಆ್ಯಪ್ಗಳಿಗೆ ಬೆಟ್ಟಿಂಗ್ ಆ್ಯಪ್ಗಳ ಮುಖೇನ ಜನರಿಗೆ ಪ್ರೇರೇಪಣೆ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಇದು ಕೆಟ್ಟ ವಿಚಾರನೇ. ಇದ್ರ ಬಗ್ಗೆ ಏನಾದರೂ ಈ ಸ್ಟಾರ್ಸ್ ಏನು ಈಗ ಎಫ್ ಐ ಆರ್ ದಾಖಲಾಗಿದೆ ಅಥವಾ ಕೇಸ್ ದಾಖಲಾಗಿದೆಯಲ್ಲ, ಇವ್ರು ಯಾರಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ಸದ್ಯಕ್ಕೆ?
ಸದ್ಯಕ್ಕೆ ಈ ವಿಚಾರವಾಗಿ ಯಾವುದೇ ಸೆಲೆಬ್ರಿಟಿಗಳು ಇರಬಹುದು ಪ್ರತಿಕ್ರಿಯೆಯನ್ನ ನೀಡಿಲ್ಲ. ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಆಗಾಗ ಸಿನಿಮಾ ಪ್ರಮೋಷನ್ ಅಂತ ಇರಬಹುದು, ಅಥವಾ ವೈಯಕ್ತಿಕವಾಗಿ ಏನಾದರೂ ಹೇಳ್ಕೊಳೋ ಇರಬಹುದು, I A I through ಈಗ ಆಗ್ತಿರುವಂತಹ ಫೇಕ್ ಡೀಪ್ ವಿಡಿಯೋಸ್ ಇರ್ಬೋದು, ಈ ಬಗ್ಗೆ ಧ್ವನಿ ಎತ್ತುವಂತಹ ಸೆಲೆಬ್ರಿಟಿ ನಟ ನಟಿಯರು, ಎಸ್ಪೆಷಲಿ ನಟಿಯರು ಈ ವಿರುದ್ಧ ಧ್ವನಿ ಎತ್ತುತ್ತಾರೆ. ಎ ಐ ವಿರುದ್ಧ ನಮ್ಮನ್ನ ಮಾಡ್ಯುಲೇಷನ್ ಮಾಡಿ ಏನಾರೋ ಕೆಟ್ಟದಾಗಿ ತೋರಿಸ್ತಾರೆ, ನೆಗೆಟಿವ್ ಕಾಮೆಂಟ್ಸ್ ಮಾಡ್ತಾರೆ ಅಂತ ಹೇಳುವಂಥವ್ರು ಈಗ ಈ ಬೆಟ್ಟಿಂಗ್ ಆ್ಯಪ್ನ ಪ್ರಚಾರ ಮಾಡ್ತಿರುವಂಥದ್ದು, ಇದ್ರ ಬಗ್ಗೆ ನೆಗೆಟಿವ್ ಅವರಿಗೆ ಅರಿವಿಲ್ವಾ ಅನ್ನುವಂಥದ್ದು ಅಭಿಮಾನಿಗಳು ಸಹ ಈಗ ಪ್ರಶ್ನೆ ಮಾಡ್ತಿರುವಂಥದ್ದು. ಎಲ್ಲೋ ಒಂದ್ ಕಡೆ ಈಗ ಕನ್ನಡ ಅಭಿಮಾನಿಗಳು ಸಹ ಆತಂಕದಲ್ಲಿ ಇರುವಂತದ್ದು, ಎಲ್ಲೋ ನಮ್ಮ ಸೆಲೆಬ್ರಿಟಿಗಳು ಸಹ ಇದರಲ್ಲಿ ಸಿಲುಕಿಕೊಂಡು ಬಿಡ್ತಾರೇನೋ, ಹೆಸರನ್ನ ಕೆಡಿಸ್ಕೊಂಡು ಬಿಡ್ತಾರೇನೋ. ಈಗಾಗಲೇ ಕನ್ನಡ ಚಿತ್ರರಂಗ ಒಂದಷ್ಟು ಸ್ಟಾರ್ ಸೆಲೆಬ್ರಿಟಿಗಳು ಆಗಿರುವಂತಹ ಒಂದಷ್ಟು ಬೆಳವಣಿಗೆಯಿಂದ ಬರಡಾಗಿದೆ. ಹೀಗಾಗಿ ನಮ್ಮ ಕನ್ನಡ ಚಿತ್ರರಂಗ ಚೆನ್ನಾಗಿ ಹೋಗ್ಲಿ ಅನ್ನುವಂಥ ಹೊತ್ತಿನಲ್ಲೇ ಈಗ ಆಗ್ಬಾರ್ದು ಅನ್ನುವಂಥ ಒಂದಷ್ಟು ಆತಂಕ ಇರಬಹುದು, ಕನ್ಸರ್ನ್ ಇರಬಹುದು ಅಭಿಮಾನಿಗಳಲ್ಲೂ ಇರುವಂತದ್ದು.
ಯಾವುದೇ ಯೂಶಲಿ ನೀವು ನೋಡಬಹುದು, ಸಿನಿಮಾ ಪ್ರಚಾರ ಇರ್ಬೋದು ಅಥವಾ ಒಂದು ಆ್ಯಡ್ ಅಂತ ಇರ್ಬೋದು, ಒಂದು ಪರ್ಫ್ಯೂಮ್ ಆ್ಯಡ್ ಇರ್ಬೋದು ಅಥವಾ ಏನೋ ಒಂದು ಪಂಚ ಆ್ಯಡ್ ಕೊಡ್ತಾರೆ, ಸೋಪ್ ಆ್ಯಡ್ ಕೊಡ್ತಾರೆ. ಈ ರೀತಿ ಆ್ಯಡ್ಸ್ ಕೊಟ್ಟಾಗ ಸೆಲೆಬ್ರಿಟಿಗಳೇ ಇದನ್ನ ಯೂಸ್ ಮಾಡ್ತಾರೆ ಅಂದಾಗ ನಾವು ಯೂಸ್ ಮಾಡಬಹುದು, it's safe ಅನ್ನೋ ರೀತಿನಲ್ಲಿ ಅವ್ರು ಅದನ್ನ ಬಳಕೆ ಮಾಡ್ತಾರೆ, ಪ್ರಮೋಷನ್ ಮಾಡ್ತಾರೆ. ಅದೇ ರೀತಿನಲ್ಲಿ ಅದು ಪ್ರಚಾರ ಕೂಡ ಆಗುತ್ತೆ, ದುಡ್ಡನ್ನು ಸಹ ಮಾಡ್ಕೋತಾರೆ. ಅದು ಒಂದ್ ಸೈಡ್ ಆದ್ರೆ, ಆದ್ರೆ ಈ ಬೆಟ್ಟಿಂಗ್ ಆ್ಯಪ್ ಎಷ್ಟು ಆ, ಹಾನಿಕಾರಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ವಿದ್ಯಾಭ್ಯಾಸ ಇರ್ಬೋದು, ಮಕ್ಕಳಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಜೊತೆಗೆ ಸೆಲೆಬ್ರಿಟಿಗಳೇ ಪ್ರಮೋಷನ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಇದು ನಿಜಕ್ಕೂ ನಮಗೆ ಸೇಫ್ ಅನ್ನೋ ರೀತಿನಲ್ಲಿ ಕೆಲವರು ಇರ್ತಾರೆ. ಸಾಮಾನ್ಯ ಜ್ಞಾನ ಇರುವಂಥವ್ರಿಗೂ ಗೊತ್ತಿರುತ್ತೆ ಬೆಟ್ಟಿಂಗ್ ಆ್ಯಪ್ ಆಡಿದ್ರೆ ಏನೆಲ್ಲ ಕಳ್ಕೊತೀವಿ ಅಂತ. ಏನೋ ಒಂದ್ಸಲ ಅದರಿಂದ ದುಡ್ಡು ಬರ್ಬೋದೇನೋ, ಪ್ರತಿ ಸಲ ಬರೋದಿಲ್ಲ, ಅದು ಎಲ್ರಿಗೂ ಸಹ ಗೊತ್ತಿರುತ್ತೆ. ಗೊತ್ತಿದ್ರು ಸಹ ಈ ಸೆಲೆಬ್ರಿಟಿಗಳು ಒಂದು ಮಾಡುವಂತಹ ಕೆಲಸದಿಂದ ಅವರು ಸಹ ಆ, ದಾರಿ ತಪ್ಪಿದಾರೆ ಏನೋರ.
Okay, thank you Keerthi Patil ತಮ್ಮೆಲ್ಲ ಮಾಹಿತಿಗಾಗಿ.